Namma karnataka ಇದು ಶ್ರೀಮಂತ ಜಿಲ್ಲೆಗಳಲ್ಲೊಂದು, ಖನಿಜಗಳ ತವರು. ರಾಜ್ಯದಲ್ಲಿ ಮೊದಲ ವಿಮಾನ ಸಂಪರ್ಕ ಪಡೆದದ್ದು ಇದೇ ಜಿಲ್ಲೆ. ಅದುವೇ ನಮ್ಮ ಗಣಿನಾಡು, ಸ್ಟೀಲ್ ಸಿಟಿ ಬಳ್ಳಾರಿ. ಬಳ್ಳಾರಿಯ ಸಂಗನಕಲ್ಲು ಮಧ್ಯ ಶಿಲಾಯುಗದ ಸ್ಥಳ. ಇದು ದಕ್ಷಿಣದಲ್ಲಿ ಆದಿಮಾನವರ ವಾಸಸ್ಥಳಗಳಲ್ಲಿ ಒಂದಾಗಿತ್ತಂತೆ. ಅಶೋಕನ ಉದಯಗೋಳ ಮತ್ತು ನಿಟ್ಟೂರು ಶಾಸನ ಬಳ್ಳಾರಿಯಲ್ಲಿದೆ. ವಿಶ್ವದಲ್ಲೇ 2ನೆಯ ಅತಿ ದೊಡ್ಡ ಏಕಶಿಲಾ ಗುಡ್ಡ ಇರುವುದು ನಮ್ಮ ಬಳ್ಳಾರಿಯಲ್ಲಿ. ರಾಷ್ಟ್ರಕೂಟರ ಸಮಯದಲ್ಲಿ ಸ್ಥಾಪನೆಯಾದ ಕಾರ್ತಿಕೇಯ ಗುರುಕುಲ ಚಾಲುಕ್ಯ ಹೊಯ್ಸಳರ ಕಾಲದಲ್ಲಿ ಪ್ರಮುಖ ವಿದ್ಯಾಕೇಂದ್ರವಾಗಿತ್ತು. ಪುರಂದರದಾಸರು, ಕನಕದಾಸರು, ವ್ಯಾಸರಾಯರು ಈ ಪ್ರದೇಶವನ್ನ ತಮ್ಮ ಕಾರ್ಯಕ್ಷೇತ್ರವಾಗಿ ಮಾಡಿಕೊಂಡಿದ್ದರು. ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿ ಅಂದ್ರೆ 1932ರಲ್ಲೇ ವಿಮಾನ ಸಂಪರ್ಕ ಪಡೆದ ಸ್ಥಳ ಎಂಬ ಕೀರ್ತಿ ಬಳ್ಳಾರಿಯದ್ದು. ಅಂದಿನ ಮೈಸೂರು ರಾಜ್ಯದಲ್ಲಿ ಭಾರತದ ರಾಷ್ಟ್ರಧ್ವಜ ಹಾರಿಸುವಲ್ಲಿ ಭಾಗಿಯಾದ ಮೊದಲ ಮಹಿಳೆ ಬಳ್ಳಾರಿ ಸಿದ್ದಮ್ಮ ನಮ್ಮ ಬಳ್ಳಾರಿಯ ಹಿರಿಮೆ. ಕರ್ನಾಟಕ ಹೈಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರಾದ ಮಂಜುಳಾ ಚಲ್ಲೂರು ನಮ್ಮ ಬಳ್ಳಾರಿ ಜಿಲ್ಲೆಯವರು. ಪದ್ಮಶ್ರೀ ಪ್ರಶಸ್ತಿ ಪಡೆದ ಮತ್ತು ಸದ್ಯದ ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಮಂಜಮ್ಮ ಜೋಗತಿ ನಮ್ಮ ಬಳ್ಳಾರಿಯ ಹೆಮ್ಮೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬಿಣದ ಅದಿರು ಮತ್ತು ಸಂಡೂರು ಮ್ಯಾಗ್ನೀಸ್ ಅದಿರು ಕಂಡುಬರುವುದು ಇದೇ ಬಳ್ಳಾರಿಯಲ್ಲಿ. ಇಲ್ಲಿನ ಗಣಿಗಾರಿಕೆಗೆ ಸುಮಾರು 220 ವರ್ಷಗಳ ಇತಿಹಾಸವಿದೆ. ಹೀಗಾಗಿ ಬಳ್ಳಾರಿ ಗಣಿನಾಡು ಅಂತಲೇ ಫೇಮಸ್. ತನ್ನ ಶಸ್ತ್ರಾಸ್ತ್ರ ತಯಾರಿಕೆಗೆ ಟಿಪ್ಪು ಸುಲ್ತಾನ್ ಬಳ್ಳಾರಿಯಲ್ಲಿ ಗಣಿ ಆರಂಭಿಸಿದರು ಎಂದು ಹೇಳಲಾಗುತ್ತದೆ. ಈ ರೀತಿ ಬಳ್ಳಾರಿ ತನ್ನ ಖನಿಜ ಸಂಪತ್ತಿನ ಮೂಲಕ ರಾಜ್ಯದ ಶ್ರೀಮಂತ ಜಿಲ್ಲೆಗಳಲ್ಲಿ ಒಂದಾಗಿದೆ. ವಿವಿಧ ಭಾಷೆಗಳಲ್ಲಿ 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಅಭಿನಯ ಶಾರದೆ ಜಯಂತಿಯವರ ತವರು ನಮ್ಮ ಬಳ್ಳಾರಿ ಜಿಲ್ಲೆ. ಅಕ್ಷರ ಬ್ರಹ್ಮ ಮತ್ತು ಕ್ರೈಮ್ ಜರ್ನಲಿಸಂಗೆ ಹೆಸರುವಾಸಿಯಾದ ravi belagere ನಮ್ಮ ಬಳ್ಳಾರಿಯವರು. ಮುದೇನೂರ್ ಸಂಗಣ್ಣ, ಇಟಗಿ ಈರಣ್ಣ, MY Ghorpade ಇಲ್ಲಿನ ಖ್ಯಾತನಾಮರು. ಏಷ್ಯಾದಲ್ಲೇ ಸಿದ್ಧ ಉಡುಪುಗಳು ಅಂದ್ರೆ ರೆಡಿಮೇಡ್ ಉಡುಪುಗಳನ್ನ ತಯಾರಿಕೆ ಮಾಡುವ ಎರಡನೇ ದೊಡ್ಡ ನಗರ ಬಳ್ಳಾರಿ ಜಿಲ್ಲೆ. ಅದರಲ್ಲೂ jeans pant ನಿರ್ಮಾಣಕ್ಕೆ ಎತ್ತಿದ ಕೈ ಬಳ್ಳಾರಿಯದ್ದು. ಬಳ್ಳಾರಿಯ ಕುಡತನಿ ಥರ್ಮಲ್ ಪವರ್ ಸ್ಟೇಷನ್ ಕರ್ನಾಟಕದ 4 ವಿದ್ಯುತ್ ಸ್ಥಾವರಗಳಲ್ಲೊಂದು. ಅಂಡಮಾನ್ನ ಒಂದು ಕಾಲದ ಕಾಲಾಪಾನಿ ಜೈಲಿನ ನಂತರ ಬಳ್ಳಾರಿಯ ಸೆಂಟ್ರಲ್ ಜೈಲು ಅತ್ಯಂತ ಕಠಿಣ ಜೈಲು ಎಂದು ಹೇಳಲಾಗುತ್ತದೆ. ಬಳ್ಳಾರಿಯ ಶಿರಗುಪ್ಪ ತಾಲೂಕಿನ ಚಾಣಕ್ಯನೂರು ಎಂಬ ಗ್ರಾಮ ಬಾಣಸಿಗರ ಊರೆಂದೇ ಖ್ಯಾತವಾಗಿದೆ. ವೀರಶೈವರ ಪಂಚಪೀಠಗಳಲ್ಲೊಂದಾದ ಉಜ್ಜಯಿನಿ ಇರುವುದು ನಮ್ಮ ಬಳ್ಳಾರಿಯಲ್ಲಿ. ಹಂಪಿ ಹೊರಗ್ ನೋಡ್ರಿ ಅಪ್ಪಾರ, ಉಜ್ಜಯಿನಿ ಒಳಗ್ ನೋಡ್ರಿ ಅಮ್ಮಾರ, ಮಂಡಾಳ್ ಒಗ್ಗರಣಿ ಮಿರ್ಚಿ ಬಜ್ಜಿ ತಿನ್ರಿ, ಬಳ್ಳಾರಿ ನೋಡ್ರಿ.